ಹುಡುಗ ಏನಂತೆ, ಆ ಹುಡುಗ ಏನ್ ಮಾಡ್ತಾನಂತೆ, ಕಾಡ ಓಡಾಡ್ತಾ ಇದ್ನಂತೆ. ಆ ಓಡೋಗಿ ಅಲ್ಲಿ ಕಾಡಲ್ಲಿ ಕಾಡಲ್ಲಿ ಒಂದು ಮನೆ ಮಾಡ್ಕೊಂಡಿನಂತೆ. ಆ ಮನೆ ಮಾಡ್ಕೊಂಡು ಏನೋ ಮಾಡ್ತೀನಂತೆ. ಅದ್ ಅವನ್ಗೆ ಏನೂ ಊಟ ಸಿಗ್ಲಿಲ್ಲಂತೆ. ಆಮೇಲೆ ಒಂದು ಚಿರ ರಾತ್ರಿ ಟೈಮು ಹಂಗೆ ಎಸ್ಕೊಬಂತ. ಆಮೇಲೆ ಬೆಳಗ್ಗೆ ಬೆಳಗ್ಗೆ ಇನ್ನೂ ಮಲ್ಗೋನೆ. ಆಮೇಲೆ ಹುಲಿ ಬರ್ತತೆ. ಆ ಹುಲಿ ಎಲ್ಲ ಬೀಳ್ಸ್ಬಿಟ್ಟು ಹೋಗೈತೆ. ಬೀಳ್ಸ್ಬಿಟ್ಟು ಎಲ್ಲ ಎದುರಿಸ್ಬಿಟ್ಟು ಗಾಯ ಮಾಡ್ಬಿಟ್ಟು ಹೋಗ್ಬಿಡ್ತೈತೆ. ಆಮೇಲೆ ಏನು ಮಾಡ್ತಾನೆ ನೀನು, ಒಂದು ಚಿರತೆ ಬಂತು, ಇನ್ನೊಂದು ಇನ್ನೊಂದು ಚಿರತೆ. ಆ ಚಿರತೆ ಏನು ಮಾಡ್ತೈತೆ, ಅದು ಗಾಯ ಮಾಡ್ಬಿಟ್ಟು ಇನ್ನೂ ಜಾಸ್ತಿ ಗಾಯ ಮಾಡ್ಬಿಟ್ಟು ಎಲ್ಲ ಬದಿ. ಆಮೇಲೆ ಒಂದು ಜಿಂಕೆ ಬಂತಂತೆ. ಆ ಜಿಂಕೆ ಏನು ಮಾಡ್ತಂತೆ, ಏನ ನಿಂಗೆ ಅಂತ ಕೇಳ್ತಂತೆ. ನನಗೆ ಚಿರತೆ ಹುಲಿ ಎಲ್ಲ ಗಾಯ ಮಾಡ್ಬಿಟ್ಟೈತೆ ಅಂತ ಅವ್ನ ಹುಡುಗ ಏನು ಹೇಳ್ತೆ, ಆವತ್ತು ನಿಜಿ ತಡಿ ಹೇಳ್ತೀನಿ, ಕೋತಿಗೆ ಆ ಕೋತಿ ಎಲ್ಲ ಸರಿ ಮಾಡ್ತಾರೆ, ಬ್ಯಾಂಡೇಜ್ ಎಲ್ಲ ಹಾಕ್ತಾರೆ ಅಂತ ಹೇಳ್ತಂತೆ ಜಿಂಕೆ. ಆ ಜಿಂಕೆ ಹೇಳ್ಬಿಟ್ಟೆ, ಕೋತಿ ಯಾವುದೋ ಹುಡ್ಗಂಗೆ ಗಾಯ ಆಗ್ಬಿಟ್ಟೈತೆ, ಚಿರತೆ ಆಮೇಲೆ ಹುಲಿ ಹುಲಿ ಆಮೇಲೆ ಎಲ್ಲ ಗಾಯ ಮಾಡ್ಬಿಟ್ಟೈತೆ, ಏನಾದರೂ ಸಿಕ್ಕರೆ ತಗೋಬಾ ಅಂತ ಹೇಳ್ತತೆ. ಆ ಕೋತಿ ಹೇಳ್ತು ಆಯ್ತು ಅಂತ. ಒಂದು ಸೊಪ್ಪಿತ್ತತೆ, ಆ ಸೊಪ್ಪು ತಗ ಕಿತ್ಕೊಂಡು ಆ ಅಜ್ಜನತ್ತೆ ಅಜ್ಬಿಟ್ಟು ಗಾಯ ಗಾಯಗೆಲ್ಲ ಹಾಕ್ಬಿಡುತ್ತೆ. ಐದು ನಿಮಿಷ ಬೆಳಗ್ಗೆ ಬೆಳಗ್ಗೆ ರಾತ್ರಿ ರಾತ್ರಿ ಆಗ್ತಾ ಆಗ್ತಾ ಇರ್ಬೇಕಾದ್ರೆ ಗಾಯ ಸರಿ ಹೋಗ್ಬಿಡ್ತೈತೆ. ಆ ಸರಿ ಹೋದ್ಮೇಲೆ ಮತ್ತೆ ಒಂದ್ಸತಿ ಗಾಯ ಮಾಡ್ರಂತೆ. ಆ ಗಾಯ ಮತ್ತೆ ಒಂದ್ಸತಿ ಮಾಡ್ತಾ ಇರ್ತಾರೆ. ಚಿರತೆ ಹುಲಿ ದಿನಾ ಬರ್ತಾ ಇರ್ತಾರೆ, ದಿನಾ ಬರ್ತಾ ಇರ್ತಾರೆ. ಆಮೇಲೆ ಅವ್ರು ಏನ್ ಮಾಡ್ತಾರೆ, ಏ ಚಿರತೆ ಹುಲಿ ದಿನ ಅದು ಇನ್ನೊಂದ್ಸತಿ ಹೋದ್ರೆ ನಿನ್ನ
ಏನಿದು
ನಿನ್ನ ಊಟ ಸಿಗಲ್ಲ, ನಾನೆಲ್ಲ ಎತ್ತಿಟ್ಬಿಡ್ತೀನಿ ಸರ ಸರ ಆ ಸಿಕ್ಕ ನಿಂಗೆ ಊಟ ಸಿಗೋದಿಲ್ಲ, ನೀನು ಹಂಗೆ ಮಾಡ್ತಾ ಇದ್ರೆ ಅವನೇನು ಊಟ ಸಿಗಲ್ಲ, ನೀನೇನೋ ಊಟ ಒಂಚೂರು ಸಿಕ್ಕರೆ ಅವನಿಗೆ ಆ ಊಟ ಅವನಿಗೆ ಸಿಕ್ಕರೆ ನೀನು ಅವನಿಗೆ ಊಟ ಸಿಕ್ಕರೆ ನಿಂಗೆ ಕೊಡಲ್ಲ, ನೀನು ಹಂಗೆ ಗಾಯ ಮಾಡ್ತಾ ಇದ್ದೆ ಅವ್ನಿಗೆ ನಿಂಗೆ ಊಟ ಕೊಡಲ್ಲ ಅಂತ ಹೇಳ್ತತೆ ಕೋತಿ.
ಅಕ್ಕ? ಏನಿದು? ಅಮ್ಮನ.
ಆಮೇಲೆ ಆಯಿತು ಇನ್ನೊಂದ್ಸತಿ ಹಂಗೆ ಮಾಡಲ್ಲ ಅಂತ ಹೇಳ್ತತೆ. ಆಮೇಲೆ ಆ ಹುಡುಗ ಸಾರಿ ಹುಡುಗ, ಇನ್ನೊಂದ್ಸತಿ ಹಂಗೆ ಮಾಡಲ್ಲ ಅಂತ ಗಾಯ ಹೇಳ್ತಂತೆ. ಸಿಂಹ ಮತ್ತೆ ಅಯ್ಯೋ ಹುಲಿ ಮತ್ತೆ ಚಿರತೆ ಅಷ್ಟೇ.